ಸ್ನೇಹಿತರೆ ನಮಸ್ಕಾರ, ಸ್ವಾಗತ ಸುಸ್ವಾಗತ ನಿಮ್ಮೆಲ್ಲರಿಗೂ ಈ ಒಂದು ವಿಡಿಯೋಗೆ. ಸ್ನೇಹಿತರೆ, ವೀಳ್ಯದೆಲೆ ಮಹತ್ವ ಬಹಳ ಮುಖ್ಯ ಅಂತಲೇ ಗೊತ್ತು. ವೀಳ್ಯದೆಲೆನ ನಮ್ಮ ಹಿರಿಯರು ತುಂಬ ಚೆನ್ನಾಗಿ ಯೂಸ್ ಮಾಡ್ತಿದ್ರು. ಅವರು ರಾತ್ರಿ ಊಟ ಆದಮೇಲೆ ಅದನ್ನು ಕೂತ್ಕೊಂಡು ಜನಗಳ ಜೊತೆ ಸೇರಿ ತಾಂಬೂಲ ಕೂತ್ಕೊಂಡು ತಿನ್ಕೊಂಡು ಮಾತಾಡೋದೊಂದು ಮಜಾನೇ ಬೇರೆ ಇರ್ತಿತ್ತು. ನಾವು ನೋಡಿರ್ಬೋದು ನಮ್ಮ ಹಿಂದಿನ ಕಾಲದಲ್ಲಿ. ಬಟ್ ಇವಾಗ ನಮ್ಗೆ ಯಾರಿಗೂ ಸಮಯ ಇರಲ್ಲ, ಇದ್ರೂ ಸಹ ನಮ್ಮ ಕಂಡ್ರೆ ಅವ್ರಿಗಾಗಲ್ಲ, ಅವ್ರ ಕಂಡ್ರೆ ನಮಗಾಗಲ್ಲ. ಕೂತ್ಕೊಂಡು ಏನೋ ಅರ್ಧ ಗಂಟೆ ಏನೋ ಒಂದು ನೋಡಿಬಿಟ್ಟು ಮೀಡಿಯಾ ನೋಡಿಬಿಟ್ಟು ಮಲಗ್ತೀವಿ. ಸೊ ಬಟ್ ಈಗ ವೀಳ್ಯದೆಲೆ ಮಹಾತ್ಮ ಅಂದರೆ ವೀಳ್ಯದೆಲೆಯಿಂದ ಏನೇನು ಉಪಯೋಗ ಆಗುತ್ತೆ, ಮುಖ್ಯವಾಗಿ ಮನುಷ್ಯ ಗಂಡಸರಿಗೆ ಅಥವಾ ಈ ಒಂದು ನ ಸಂಭೋಗ ಕ್ರಿಯೆಗೆ ಅಥವಾ ಈ ಒಂದು ನರದೌರ್ಬಲ್ಯ ಅಥವಾ ಈ ಥರ ಒಂದು ನಾವು ದೌರ್ಬಲ್ಯಗಳಿಗೆ ಹೆಂಗೆ ಯೂಸ್ ಆಗುತ್ತೆ, ಅದ್ರ ಜೊತೆ ವೀಳ್ಯದೆಲೆ ಜೊತೆ ಏನು ತಿನ್ನಬೇಕು, ಅದು ಮನೆಯಲ್ಲೇ ಸಿಗೋ ಅಂಥದ್ದೇನೆ, ಬೇರೆ ಯಾವುದೂ ಅಲ್ಲ. ಎಷ್ಟು ನಿಯಮಿತವಾಗಿ ತಿನ್ನಬೇಕು ಅನ್ನೋದನ್ನು ಈ ಒಂದು ಸಣ್ಣ ವಿಡಿಯೋದಲ್ಲಿ ನಿಮಗೋಸ್ಕರ ತಂದಿರೋದು. ಬನ್ನಿ ವಿಡಿಯೋ ಪೂರ್ತಿ ನೋಡಿ. ತುಂಬ ಆರೋಗ್ಯಕ್ಕೆ ಯೂಸ್ ಯೂಸ್ಫುಲ್ ಆಗೋಂಥದ್ದು. ಇದರಲ್ಲಿ ಯಾವುದೇ ಆದಂಥ ಬೇರೆ ರೀತಿಯ ಅರ್ಥ ಕೊಡುವಂಥ ವಿಡಿಯೋ ಅಲ್ಲ, ಈ ಆರೋಗ್ಯಕ್ಕೆ ಯೂಸ್ಫುಲ್ ಆಗೋಂಥ ವಿಡಿಯೋ. ಸೊ ಈಗ ನಮಗೆಲ್ಲ ಗೊತ್ತೇ ಇದೆ ಸ್ನೇಹಿತರೆ, ವೀಳ್ಯದೆಲೆ ತಿನ್ನೋದ್ರಿಂದ ಏನೇನು ಉಪಯೋಗ ಆಗುತ್ತೆ ಅಂತ. ಬಟ್ ವೀಳ್ಯದೆಲೆ ತಿನ್ನೋದ್ರಿಂದ ಮನುಷ್ಯನ ಅಂದರೆ ಹಾಸಿಗೆ ಸಮಯದಲ್ಲಿ ಅವನ ಶಕ್ತಿ ಹೆಚ್ಚುತ್ತೆ ಅನ್ನೋ ಒಂದು ವಿಚಾರ ತುಂಬ ಜನಕ್ಕೆ ಗೊತ್ತಿರಲಿಕ್ಕಿಲ್ಲ. ಸೊ ಹಾಗೆಯೇ ಆ ವೀಳ್ಯದೆಲೆ ಜೊತೆ ಏನು ತಿಂದರೆ ಅದು ಯಾವ ರೀತಿ ಕೆಲಸ ಮಾಡುತ್ತೆ ಮತ್ತು ಹೆಂಗೆ ತಿನ್ನಬೇಕು ಅನ್ನೋದನ್ನು ತಿಳ್ಕೊಳ್ಳಿ. ತಿಳ್ಕೊಂಡು ಆದಷ್ಟು ಎಲ್ರಿಗೂ ಶೇರ್ ಮಾಡಿ ಸ್ನೇಹಿತರೆ, ಆಯಿತಾ? ಇವತ್ತಿನ ದಿನಗಳಲ್ಲಿ ಅನೇಕ ಅಡ್ಡ ಪರಿಣಾಮಗಳಿಂದ ಅಥವಾ ನಮ್ಮ ಆರೋಗ್ಯ ಕ್ರಮಗಳಿಂದ ನಾವು ವೀಕ್ ಆಗ್ತಾಯಿರ್ತೀವಿ. ಸೊ ಇವತ್ತೆಲ್ಲ ನಾವು ನೋಡ್ತಾ ಇರ್ತೀವಿ, ಆಯುರ್ವೇದಿಕ್ ಮೆಡಿಸಿನ್ ಸಿಗುತ್ತಾ, ಅದು ಸಿಗುತ್ತಾ, ಇದು ಸಿಗುತ್ತಾ ಅಂತ. ಬಟ್ ಈಗ ನೋಡಿ, ನಮ್ಮ ಮನೇಲಿ ಸಿಗೋಂಥದ್ದನ್ನು ಯಾಕೆ ಯೂಸ್ ಮಾಡಬಾರ್ದಲ್ವಾ? ಹಾಗೆಯೇ ವೀಳ್ಯದೆಲೆಯಲ್ಲಿ ಬರೀ ವೀಳ್ಯದೆಲೆ ಅಷ್ಟೇ ಅಲ್ಲ, ನೀವು ವೀಳ್ಯದೆಲೆ ಟೀ ಮಾ ಸಹ ಮಾಡಿ ಕುಡಿಬೋದು. ಅದನ್ನು ನಮ್ಮ ಪೂರ್ವಿಕರು ಮಾಡ್ತಿದ್ರು, ಕುಡಿತಾರೆ. ಮಾಮೂಲಿ ನಾವು ಯಾವುದಾದ್ರು ಟೀ ಕುಡಿಯೋದ್ರ ಬದಲು ವೀಳ್ಯದೆಲೆ ಚಹಾ ನಮ್ಮ ಮನೆ ಹತ್ರನೇ ಯಾವುದೋ ಒಂದು ಬಳ್ಳಿ ಬೆಳ್ಕೊಂಡು ಅಲ್ಲಿಂದ ಬೆಳ್ಕೊಂಡು ತಗೊಂಡು ಯೂಸ್ ಮಾಡ್ತಿದ್ರು. ಅವ್ರು ನೋಡ್ಬೋದು, ತುಂಬ ಆರೋಗ್ಯವಾಗಿ ಇರ್ತಿದ್ರು ಅನ್ನೋದು ನಮಗೆ ಗೊತ್ತಿರೋ ಅಂಥ ವಿಚಾರನೇ, ಅದೇನು ಜಸ್ಟೇ ಇದಲ್ಲ. ಸೊ ಇವತ್ತು ಈ ವಿಚಾರಕ್ಕೆ ಪುರುಷರಿಗೆ ಕಷ್ಟ ಆಗುತ್ತಲ್ವಾ, ಪುರುಷರ ಲೈಂಗಿಕ ದೌರ್ಬಲ್ಯನ ಕಡಿಮೆ ಮಾಡೋದಕ್ಕೋಸ್ಕರ ಈ ಒಂದು ವೀಳ್ಯದೆಲೆ ಜೊತೆ ನೀವು ಕಲ್ಲುಪ್ಪು, ಜೇನುತುಪ್ಪ, ಏಲಕ್ಕಿ, ಲವಂಗನ ಸೇರಿಸ್ಬಿಟ್ಟು ನಿಯಮಿತವಾಗಿ ನಿಧಾನವಾಗಿ ಜಗದು ತಿನ್ನಬೇಕಂತೆ. ಆ ತಿನ್ನೋದ್ರಿಂದ ನಮ್ಮಲ್ಲಿ ಆ ಒಂದು ಶಕ್ತಿ ಅಥವಾ ನಮ್ಮ ಬ್ಲಡ್ ಫ್ಲೋ ಜಾಸ್ತಿ ಆಗುತ್ತೆ ಅನ್ನೋದು ಕಂಡು ಬಂದಿದೆ. ಸ್ನೇಹಿತರೆ, ಇದು ಒಂದು ವಿಚಾರ ಆಯುರ್ವೇದಿಕ್, ಇದರಲ್ಲಿ ಯಾವುದೇ ಒಂದಂತಹ ಕೆಮಿಕಲ್ ಇಲ್ಲ. ಬಟ್ ನಿಮ್ಮ ದೇಹಕ್ಕೆ ಹೆಂಗೆ ಅನ್ನೋದು ನಿಮಗೆ ಬಿಟ್ಟಿರುತ್ತಲ್ವಾ. ನೀವು ಯಾವುದೇ ಒಂದು ಮೆಡಿಸಿನ್ ಅಥವಾ ಆಯುರ್ವೇದಿಕ್ ಅಥವಾ ಮನೆ ಮದ್ದನ್ನು ಟ್ರೈ ಮಾಡೋಕ್ಕಿಂತ ಮುಂಚೆ ಬೆಟ್ರ್ ಅಂದರೆ ಡಾಕ್ಟ್ರ್ ಒಂದು ಸಲ ಕನ್ಸಲ್ಟ್ ಮಾಡ್ಕೊಳ್ಳಿ. ನಿಮ್ಗೆ ಏನೇ ಪ್ರಾಬ್ಲಮ್ ಇದ್ರೂ ಅವ್ರ ಅಡ್ವೈಸ್ ಮುಖಾಂತರ ಮುಂದುವರಿಯೋದು ಒಳ್ಳೆಯದೇ. ಬಟ್ ಇದು ಜನರಲ್ ಇನ್ಫಾರ್ಮೇಷನ್ನು ನಿಮಗೋಸ್ಕರ ಯೂಸ್ಫುಲ್ ಆಗುತ್ತೆ ಅನ್ಕೊಂಡು ವಿಷಯ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.